ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ದೈವಶಕ್ತಿ ಅಥವಾ ದುಷ್ಟಶಕ್ತಿ, ನಕಾರಾತ್ಮಕ ಶಕ್ತಿಗಳು, ಯಾವ ಒಂದು ಶಕ್ತಿ ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಕಾಪಾಡ್ತದೆ ಅಥವಾ ಯಾವುದರಿಂದ ನಿಮಗೆ ತೊಂದರೆ ಒಳಗಾಗ್ತಾ ಇದ್ದೀರಾ, ನೀವು ಜೀವನದಲ್ಲಿ ತುಂಬ ತೊಂದರೆಗಳನ್ನು ನೀವು ಪಡ್ತಾ ಇರ್ಬೋದು, ನಿಮಗೆ ಗೊತ್ತೇ ಆಗಲ್ಲ ನಿಮ್ಮ ಜೀವನದಲ್ಲಿ ಏನು ನಡೀತಿದೆ. ನೀವು ಎಷ್ಟು ಬಾರಿ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತೀರಾ, ಕಷ್ಟ ಪಡ್ತಾ ಇರ್ತೀರಾ, ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂದ್ಕೊಂಡಿರ್ತೀರಾ, ಆದರೆ ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಯಾವುದೋ ಒಂದು ಶಕ್ತಿ ನಿಮ್ಮನ್ನು ಸ್ಟಾಪ್ ಮಾಡ್ತಾ ಇರುತ್ತೆ. ಅದರಿಂದ ತೊಂದರೆ ನಿಮಗೆ ಆಗ್ತಾ ಇರುತ್ತೆ. ಯಾವುದೇ ಒಂದು ಕೈಯಲ್ಲಿ ನೀವು ಕೆಲಸ ತೊಗೊಂಡ್ರು ಅದು ಏನು ಸಾಧಿಸೋಕೆ ಆಗ್ತಾ ಇರಲ್ಲ. ಅದರಿಂದ ತುಂಬ ನೊಂದ್ಕೊಂಡಿರ್ತೀರ. ಅದಕ್ಕೆಲ್ಲ ಯಾವ ರೀತಿ ಕಂಡುಹಿಡಿಯೋದು ಆ್ಯಂಡ್ ಅದಕ್ಕೆ ಪರಿಹಾರ ಮನೆಯಲ್ಲೇ ಈ ಸಿಂಪಲಾಗಿ ಏನು ಮಾಡ್ಕೋಬೋದು, ಕೇವಲ ಒಂದು ವೀಳ್ಯದೆಲೆಯಿಂದ ಅದಕ್ಕೊಂದು ಪರಿಹಾರನ ನೀವು ಕಂಡ್ಕೋ ಕಂಡ್ಕೋಬಹುದು ಅಂದರೆ ಖಂಡಿತವಾಗ್ಲೂ ಅದು ಸಾಧ್ಯ. ಬನ್ನಿ ಅದು ಯಾವ ರೀತಿ ಅಂತ ನೋಡೋಣ. ಮೊದಲಿಗೆ ವೀಕ್ಷಕರೇ, ನಮಗೆ ಇದಕ್ಕೆ ಬೇಕಾಗಿರೋದು ವೀಳ್ಯದೆಲೆ. ವೀಳ್ಯದೆಲೆ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾದಂತಹ ಒಂದು ಎಲೆ. ನೀವು ನೋಡಿರ್ತೀರಾ, ಪೂಜೆಗೆ ನಾವು ಬಳಸುವಂತಹ ಒಂದು ಎಲೆ ಅಂದರೆ ಅದು ವೀಳ್ಯದೆಲೆ. ಏನಕ್ಕೆ ನಾವು ಇದನ್ನು ಬಳಸ್ತೀವಿ ಅಂದರೆ ಇದರಲ್ಲಿ ಅಷ್ಟು ಶಕ್ತಿ ಅಡಗಿದೆ. ಹಾಗಾಗಿ ನಾವು ಪೂಜೆ ಪುನಸ್ಕಾರಗಳಿಗೆ ನಾವು ಇದೇ ಒಂದು ವೀಳ್ಯದೆಲೆನ ನಾವು ಬಳಸ್ತೀವಿ. ಕಳಸಕ್ಕೆ ಇಡುವಂತಹ ಒಂದು ವೀಳ್ಯದೆಲೆ ತುಂಬ ಶ್ರೇಷ್ಠ ಆಗಿದೆ. ಹಾಗೂ ಇದು ತಾಂಬೂಲಗಳಲ್ಲೂ ನಾವು ಎಲ್ಲರಿಗೂ ಕೊಟ್ಟು ಕಳಿಸ್ತೀವಿ ಆ್ಯಂಡ್ ಊಟದಲ್ಲೂ ನಾವು ಊಟ ಆದಮೇಲೂ ತಿಂತೀವಿ. ಹಾಗಾಗಿ ಇದು ತುಂಬ ಅಂದರೆ ತುಂಬ ಇದರ ವೈಶಿಷ್ಟ್ಯತೆ ತುಂಬ ಇದೆ. ಹಾಗಾಗಿ ಈ ಒಂದು ಎಲೆಯನ್ನು ನಾವು ಉಪಯೋಗಿಸ್ಕೊಂಡು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಶಕ್ತಿ, ಕೆಟ್ಟ ಶಕ್ತಿ, ಕೆಟ್ಟ ಶಕ್ತಿ ಅಂದರೆ ನೋಡಿ ದೆವ್ವ ಭೂತ ಅಂತಲೇ ಅಲ್ಲ, ಅದೇ ಅದು ಮಾತ್ರ ಕೆಟ್ಟ ಶಕ್ತಿ ಅಂತ ಹೇಳೋದಕ್ಕಾಗಲ್ಲ. ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ಅಂತ ಕರಿತೀವಿ. ಮನೆಯಲ್ಲಿ ವಾಸ್ತು ಅಥವಾ ಯಾವುದಾದ್ರೂ ಒಂದು ದೋಷಗಳಿಂದ ಅಥವಾ ದೃಷ್ಟಿ ದೋಷ, ಏನಾದರೂ ಒಂದು ದೋಷ, ದೃಷ್ಟಿ ದೋಷದಿಂದನಾದರೂ ಸ್ವಲ್ಪ ಪರವಾಗಿಲ್ಲ, ಒಂದು ನಕಾರಾತ್ಮಕ ಶಕ್ತಿ ಅಂತ ಹೇಳ್ತೀವಿ. ಈ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಸಹ ನಿಮ್ಮ ಮನೆಗೆ ಏಳಿಗೆ ಆಗ್ತಿರಲ್ಲ. ನೀವು ಎಷ್ಟೇ ಪ್ರಯತ್ನ ಪಟ್ಟರು ತುಂಬ ತೊಂದರೆ ಆಗ್ತಾ ಇರುತ್ತೆ. ಹಾಗಾಗಿ ಈ ಆ ಒಂದು ನಕಾರಾತ್ಮಕ ಶಕ್ತಿ ಇದೆಯಾ ಅಂತ ಕಂಡುಹಿಡಿಯೋದಕ್ಕೆ ಅಥವಾ ಇಲ್ವಾ ಅಂತ ಕಂಡುಹಿಡಿಯೋದಕ್ಕೆ ಮೊದಲಿಗೆ ಒಂದು ವೀಳ್ಯದೆಲೆನ ತಗೊಳ್ತಾ ಇದ್ದೀನಿ. ವೀಳ್ಯದೆಲೆ ತುಂಬ ಹಚ್ಚ ಹಸಿರು ಬೇಡ, ತುಂಬ ಹಸಿರು ಬಂದಿಲ್ಲದೆ ಇರೋ ಥರನೂ ಬೇಡ. ನಾರ್ಮಲಾಗಿ ಒಂದು ಈ ಇಷ್ಟು ಹಸಿರು ಇದ್ದರೆ ಸಾಕು. ಈ ರೀತಿಯಾದಂತಹ ಎಳೆಯ ಎಳೆದಾಗಿರಬೇಕು, ತುಂಬ ಎಳೆಯದು ಬೇಡ. ಇಷ್ಟು ಹಸಿರು ನೋಡಿ, ಈ ಒಂದು ಇಷ್ಟು ಹಸಿರು ಇರುವಂತಹ ವೀಳ್ಯದೆಲೆನ ನಾನು ತಗೊಳ್ತಾ ಇದ್ದೀನಿ. ಈ ಒಂದು ವೀಳ್ಯದೆಲೆಗೆ ಕಣ್ಕಪ್ಪು ಅಥವಾ ಕಾಟಿಗೆ ಏನು ಬರುತ್ತೆ ಗೊತ್ತಿರುತ್ತಲ್ವ ನಿಮಗೆ. ಕಣ್ಕಪ್ಪು ಅಥವಾ ಕಾಟಿಗೆ ಅಥವಾ ಏನಾದರೂ ಒಂದು ಕಪ್ಪು ಕಲರ್ ಇಜ್ಲಿನಿಂದ ಮಾಡುವಂತಹ ಒಂದು ಪೌಡರ್ ಆದರೂ ಪರವಾಗಿಲ್ಲ, ಆ ರೀತಿಯಾದಂಥದ್ದನ್ನು ನಾವು ತಗೋಬೇಕಾಗತ್ತೆ. ಒಟ್ಟಿನಲ್ಲಿ ಕಪ್ಪು ಕಪ್ಪು ಕಣ್ಕಪ್ಪನ್ನು ನಾವು ತೆಗೆದುಕೊಂಡು ಇದರ ಮೇಲ್ಗಡೆ ಹಾಕೋಬೇಕಾಗುತ್ತೆ. ಮೇಲ್ಗಡೆ ಅಂದರೆ ಮಧ್ಯ ಮಧ್ಯದ ಭಾಗದಲ್ಲಿ ವೀಳ್ಯದೆಲೆ, ಆಗ ಸುತ್ತಲೂ ಅದು ಏನಿರುತ್ತೆ ಅದನ್ನು ಶಕ್ತಿ ಫುಲ್ ಸ್ಪ್ರೆಡ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಕಣ್ಕಪ್ಪನ್ನು ನಾನು ತಗೊಂಡು ಈ ರೀತಿಯಾಗಿ ಕೈಯಲ್ಲಿ ನಿಮ್ಮ ಬಲಗೈನಲ್ಲಿ ನೀವು ಉಂಗುರ ತೋರು ಬೆರಳು ಅಂತ ಕರಿತೀವಲ್ವ, ಫಿಂಗರ್ ರಿಂಗ್ ಅಥವಾ ತೋರು ಬೆರಳು ಅಂತ ಏನು ಕರಿತೀವಿ, ಇದರಲ್ಲಿ ನಾವು ಮಾಡಬೇಕಾಗತ್ತೆ. ಬೇರೆ ಬೆರಳನ್ನು ಮಾಡಬೇಡಿ, ತೋರು ಬೆರಳಲ್ಲೇ ಆವಾಗ ನೀಟಾಗಿ ತೋರಿಸುತ್ತೆ ಅದು. ಏನಾದರೂ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿಗಳೆಲ್ಲ ಇದ್ದರೆ ಈಸಿಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ರೀತಿಯಾಗಿ ನೀಟಾಗಿ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರು ಸುಣ್ಣನ ಹಾಕ್ತಾರೆ, ಅದು ಕೆಂಪು ಬಣ್ಣ ಟರ್ನ್ ಆಗುತ್ತೆ, ಆ ಥರ ಎಲ್ಲ ಚೆಕ್ ಮಾಡ್ತಾರೆ. ನೀವು ಅದನ್ನು ಸಹ ಬಳಸ್ಕೋಬಹುದು. ಕಪ್ಪು ದೃಷ್ಟಿಗೆ ದೋಷಕ್ಕೆ ನಿವಾರಣೆ ಮಾಡೋದ್ರಿಂದ ಕಪ್ಪನ್ನು ನೀವು ಮಾಡಬೇಕಾಗತ್ತೆ. ನೋಡಿ, ನಾನು ನೀಟಾಗಿ ಸ್ಪ್ರೆಡ್ ಮಾಡಿದ್ದೀನಿ, ಸ್ವಲ್ಪ ಅದು ಇನ್ನು ಒಣಗ್ತಾ ಬರ್ತಾ ಇದೆ. ಈ ರೀತಿ ನೀವು ಮಾಡಿದಾಗ ಅದು ಸ್ವಲ್ಪ ಬಿಟ್ಟು ಗಾಳಿಗೆ ಯಾವುದೇ ಒಂದು ನೀರನ್ನು ಹಾಕಿದ್ರೂ ಅದು ಆವಿಯಾಗಿ ಬರಬೇಕಲ್ವ, ಅದೇ ರೀತಿ ನಾವು ಈ ರೀತಿ ಮಾಡಿದಾಗ ಅದು ನೀಟಾಗಿ ಗಾಳಿಯಲ್ಲಿ ಆವಿಯಾಗಿ ಕೆಲವು ನಿಮಿಷಗಳಲ್ಲಿ ಹೋಗಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಅಥವಾ ನಕಾರಾತ್ಮಕ ಶಕ್ತಿ, ನೆಗೆಟಿವ್ ಎನರ್ಜಿ ಅಂತ ಏನು ನೆಗೆಟಿವ್ ಎನರ್ಜಿ ವೈಬ್ಸ್ ಎಲ್ಲ ಇದೆ ಅಂತಂದರೆ ಅದು ಎಷ್ಟೊತ್ತಾದ್ರೂ ನಿಮಗೆ ಮೂರು ಅವರ್ ಬಿಟ್ಟರು ನಾಲ್ಕು ಅವರ್ ಬಿಟ್ಟರು ಅದು ಒಣಗಲ್ಲ. ಈ ರೀತಿಯಾಗಿ ನೀವು ಒಂದು ಕಂಡುಹಿಡ್ಕೋಬಹುದು. ನಾನು ಇದನ್ನು ಹಾಕಿ ಎರಡು ನಿಮಿಷಕ್ಕೇ ಅದು ಡ್ರೈ ಆಗ್ತಾ ಬರ್ತಾ ಇದೆ. ಆ ವೀಳ್ಯದೆಲೆಯಲ್ಲಿ ನಾವು ಈ ಕಣ್ಕಪ್ಪು ಏನು ಹಾಕಿರ್ತೀವಿ, ನೀರಿನ ಅಂಶ ಇರೋದು, ಅದು ಒಣಗಬೇಕು ಸ್ವತಃ. ನೋಡಿ, ಅದು ಒಂದು ಓಂ ಆಕಾರದಲ್ಲಿ ಮೂರು ಅಂತ ಅದಾಗದೇ ರೂಪ ತಗೊಳ್ತಾ ಇದೆ, ತಗೊಂಡು ಅದು ಹೋಗ್ಬಿಡುತ್ತೆ ಈಗ. ಸೊ ಓಂ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ನಾನು ಭಾವಿಸ್ತೀನಿ. ನನಗೆ ಗೊತ್ತಿಲ್ಲ, ನಾನು ಅದು ಮಾಡಿದಾಗ ಓಂ ಅನ್ನೋ ಒಂದು ಮೂರು ಸಂಖ್ಯೆ ಓಂ ಅನ್ನೋ ಸಂಖ್ಯೆಯಲ್ಲಿ ಕಾಣಿಸ್ತು. ನಾನು ಅದು ದೇವ್ರನ್ನ ನಂಬ ನಂಬೋದ್ರಿಂದ ಓಂ ಅಂತಲೇ ನಂಬ್ತೀನಿ. ಅದು ನೀಟಾಗಿ ಕಂಪ್ಲೀಟಾಗಿ ನೋಡಿ ಡ್ರೈ ಆಗಿಬಿಡ್ಬೇಕು. ಈ ರೀತಿ ಆವಿಯಾಗಿ ಈ ರೀತಿ ಆಗಬೇಕು. ಇದು ಒಂದು. ಅದು ನೀವು ನಾಲ್ಕೈದು ಗಂಟೆ ಬಿಟ್ಟರೂ ಆವಿ ಆಗ್ತಾ ಇಲ್ಲ, ಒಣಗ್ತಾ ಇಲ್ಲ ಅಂತಂದರೆ ನೆಗೆಟಿವ್ ಎನರ್ಜಿ ಇದೆ ಅಂತ. ಇನ್ನೊಂದು, ಇದು ಬೂದು ಬಣ್ಣ ಅಥವಾ ಕಂದು ಬಣ್ಣ ಅಂದರೆ ಕಪ್ಪು ಏನಿರುತ್ತೆ, ನಾವು ಕಪ್ಪು ಕಾಟಿಗೆ ಬಳಸಿರೋದ್ರಿಂದ ಬೂದು, ಕಂದು, ಕಪ್ಪು ಈ ಬಣ್ಣಗಳಲ್ಲಿ ಅದು ಇರಬೇಕಾಗುತ್ತೆ. ಎಷ್ಟೊತ್ತು ಬಿಟ್ಟರೂ ಇದೇ ಬಣ್ಣ ಇದ್ದರೆ ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆಯ ಶಕ್ತಿ ಇದೆ, ಒಂದು ನೆಗೆ ಏನು ನೆಗೆಟಿವ್ ಎನರ್ಜಿ ಇಲ್ಲ ಅಂತ. ಆವಾಗ ಯಾವುದೇ ರೀತಿ ತೊಂದರೆ ಆಗಲ್ಲ. ನೀವು ಪ್ರಯತ್ನ ಏನು ಪಡ್ತಾ ಇದ್ದೀರಾ, ಒಂದು ಒಳ್ಳೆ ಟೈಮ್ ಬರಬೇಕು ಅದಕ್ಕೋಸ್ಕರ ಅಂತ ಒಂದು ಅರ್ಥ. ಅಥವಾ ನೀವೇನಾದರೂ ಇದನ್ನು ಬಿಟ್ಟು ಮೂರು ನಾಲ್ಕು ಗಂಟೆ ಬಿಟ್ಟಾದಮೇಲೆ ಅದೇನಾದರೂ ಸ್ವಲ್ಪ ಬೇರೆ ಬಣ್ಣಕ್ಕೆ ತಿರುಗ್ತು ಅಂದರೆ ಊದು, ಕಂದು, ಕಪ್ಪು ಬಣ್ಣಗಳನ್ನು ಬಿಟ್ಟು ಈ ಮೂರು ಬಣ್ಣಗಳನ್ನು ಬಿಟ್ಟು ಬೇರೆ ಯಾವುದೋ ಬಣ್ಣಕ್ಕೆ ತಿರುಗ್ತಾ ಇದೆ ಅಂತಂದರೆ ಆವಾಗ ಏನಾದರೂ ಒಂದು ಪ್ರಾಬ್ಲಮ್ ಇದೆ, ನೆಗೆಟಿವ್ ಎನರ್ಜಿ ಇದೆ ಅಂತ, ನಕಾರಾತ್ಮಕ ಶಕ್ತಿ ಇದೆ ಅಂತ ಅರ್ಥ. ಯಾಕಂದರೆ ಕಣ್ಕಪ್ಪು ಕಪ್ಪು ಕಲರು, ಕಂದು ಬಣ್ಣ, ಬೂದು ಬಣ್ಣ, ಇಷ್ಟೇ ಬಣ್ಣ ಒಣಗಾದ್ಮೇಲೆ ಬರಬೇಕಾಗಿರೋದು. ಬೇರೆ ಬಣ್ಣ ತಿರುಗ್ತಾ ಇದೆ ಅಂದರೆ ಏನೋ ಒಂದು ನಕಾರಾತ್ಮಕ ಶಕ್ತಿ ಇದೆ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಅದ್ವಾಗ ನೀವು ಸ್ವಲ್ಪ ಎಚ್ಚೆತ್ಕೋಬೇಕಾಗತ್ತೆ. ಅದಕ್ಕೆ ಪರಿಹಾರಗಳನ್ನು ಸಹ ಇದೆ. ಏನು ಪರಿಹಾರ ಅಂತಂದರೆ, ಅದಕ್ಕೂ ಮುಂಚೆ ಈ ಇದನ್ನು ನಾವು ಮಾಡಿದ ಮೇಲೆ, ಕಂಡುಹಿಡಿಯೋದಕ್ಕೆ ಮಾಡಿದ ಮೇಲೆ ಇದನ್ನು ಯಾರೂ ಓಡಾಡದೇ ಇರುವಂಥ ಜಾಗಗಳಲ್ಲಿ ಹಾಕಬೇಕಾಗುತ್ತೆ. ಎಲ್ಲಂದ್ರಲ್ಲಿ ಕಸದ ಕಡೆ ಎಲ್ಲ ಎಸಿಬಾರ್ದು. ಯಾಕಂದರೆ ನಾವು ಇದನ್ನು ಬಳಸಿರೋದು ಇದಕ್ಕೋಸ್ಕರ ಅಲ್ವಾ, ಅಂದರೆ ದೇ ಒಳ್ಳೆಯ ಇದಕ್ಕೋಸ್ಕರ, ದೇವ್ರ ಹೆಸ್ರು ಹೇಳ್ಕೊಂಡು ಮಾಡಿರೋದು. ಹಾಗಾಗಿ ಇದನ್ನು ಎಲ್ಲಂದ್ರಲ್ಲಿ ಎಸಿಬೇಡಿ. ಯಾವುದಾದ್ರೂ ಗಿಡದ ಕೆಳಗಡೆ, ನಿಮ್ಮನೆ ಪಾಟ್ ಕೆಳಗಡೆ, ಗಿಡದ ಕೆಳಗಡೆ ಹಾಕೊಂಬಿಡಿ. ಇನ್ನು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನಿಮಗೆ ಬರ್ತಾ ಇದೆ ಎಷ್ಟೇ ಅಂದರೆ ಅದರಲ್ಲಿ ನೀವು ಕಂಡಿಡ್ಕೋಬೋದು. ಹೇಗೆ ಅಂದರೆ ಸುಮ್ಮನೆ ಭಿನ್ನಾಭಿಪ್ರಾಯಗಳು ಮನೆಯಲ್ಲಿ, ಸುಮ್ಮ ಸುಮ್ಮನೆ ಜಗಳ, ಕಾಸು ಏಳಿಗೆನೇ ಆಗ್ತಾರಲ್ಲ, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕಾಸು ವೇಸ್ಟ್ ಆಗ್ತಾ ಇರುತ್ತೆ, ಖರ್ಚು, ಅನಾವಶ್ಯಕ ಖರ್ಚು, ಹುಷಾರಿಲ್ಲ ಅಂದರೆ ಸುಮ್ಮನೆ ಆಸ್ಪತ್ರೆಗೆ ಖರ್ಚು, ಗಾಡಿ ಏನಾದರೂ ಪ್ರಾಬ್ಲಮ್, ಚೆನ್ನಾಗಿರೋ ಗಾಡಿ ಸುಮ್ಮನೆ ಪ್ರಾಬ್ಲಮ್ ಖರ್ಚಾಗೋದು, ಈ ರೀತಿ ಅನಾವಶ್ಯಕ ಖರ್ಚುಗಳೆಲ್ಲ ಬರ್ತಾ ಇದ್ದರೆ ನಿಮಗೆ ಈ ರೀತಿ ನಕಾರಾತ್ಮಕ ಶಕ್ತಿ ಇದೆ ಅಂತ. ಈ ರೀತಿ ಇದ್ದಾಗ ಏನು ಮಾಡಬೇಕು, ನೀವು ಮುಡುಪು ಕಟ್ಟಬೇಕಾಗುತ್ತೆ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ಹೆಸರಲ್ಲಿ. ಅಂದರೆ ಮೇಯ್ನ್ ಲಕ್ಷ್ಮೀ ದೇವಿಗೆ ದುಡ್ಡಿನ ವಿಚಾರವಾಗಿ ಅಂದರೆ ಲಕ್ಷ್ಮೀ ದೇವಿ ಕಟ್ ಕಟ್ಟಬೇಕಾಗುತ್ತೆ. ಅಥವಾ ನೀವೇನಾದರೂ ಒಳ್ಳೆ ಕೆಲಸ ಅಂದ್ಕೊಂಡಿರ್ತೀರ, ಆಗ್ತಾ ಇರಲ್ಲ, ಏನೋ ಒಂದು ತಗೋಬೇಕು ಅಂದ್ಕೊಂಡಿರ್ತೀರ, ಅದಕ್ಕೆ ಒಂದು ಏನಾದರೂ ಅಡ್ಡ ಬರ್ತಾ ಇರತ್ತೆ, ಅಂದರೆ ಅಂದ್ಕೊಂಡಿರೋ ಕೆಲಸಗಳಾಗ್ತಾ ಇರಲ್ಲ. ಆ ಒಂದು ಇದರಲ್ಲಿದ್ದರೆ ಗಣೇಶನಿಗೆ ನೀವು ಮುಡುಪು ಕಟ್ಟಬೇಕಾಗತ್ತೆ. ಅಂದರೆ ವಿಘ್ನಗಳಾಗ್ತಾ ಇದ್ದರೆ ಗಣೇಶನ ದೇವರಿಗೆ, ಅಥವಾ ಏಳಿಗೆ ಆಗ್ತಿಲ್ಲ, ದುಡ್ಡು ಸುಮ್ಮನೆ ಖರ್ಚು ಆಗ್ತಾ ಇದೆ ಅಂತಂದರೆ ನೀವು ಲಕ್ಷ್ಮೀ ದೇವರಿಗೆ ಹಾಕ್ ಹಾಕ್ಬೇಕಾಗುತ್ತೆ. ಅಥವಾ ಸುಮ್ಮನೆ ಮನಸ್ತಾಪಗಳು ಆಗ್ತಾಯಿದ್ರೆ, ಸುಮ್ಮನೆ ಜಗಳ ಆಗ್ತಿದ್ರೆ ನೀವು ನಿಮ್ಮ ಮನೆ ದೇವರು ಏನಿರ್ತಾರೆ ಅವ್ರಿಗೆ ಮುಡುಪನ್ನು ಕಟ್ಟಬೇಕಾಗುತ್ತೆ. ಆ ಮುಡುಪು ನೀವು ಲಕ್ಷ್ಮೀ ದೇವಿಗೆ ಅಂತಂದರೆ ನಾಣ್ಯ, ಒಂದು ಎಲೆ, ವೀಳ್ಯದೆಲೆ ಮೇಲೆ ಒಂದು ನಾಣ್ಯ ಇಟ್ಟು ಒಂದು ಕೆಂಪು ವಸ್ತ್ರ ಮೇಲೆ ಹಾಕಿ ಅದನ್ನು ಗಂಟು ಕಟ್ಟಿ ದೇವ್ರ ಮುಂದೆ ಇಡಬೇಕಾಗುತ್ತೆ. ಗಣೇಶ ಗಣೇಶನಿಗೆ ಅಂತಂದರೆ ಇದು ಗರಿಕೆ ಬರುತ್ತಲ್ವ, ಅದನ್ನು ನೀವು ಇಟ್ಟು ಗಣೇಶನಿಗೆ ಒಂದು ಬಟ್ಟೆನಲ್ಲಿ ಮುಡುಪು ಕಟ್ಟಿ ನೀವು ಬೇಡ್ಕೋಬೇಕಾಗುತ್ತೆ. ಮನೆ ದೇವ್ರಿಗಂದರೆ ನೀವು ಹನ್ನೊಂದು ರೂಪಾಯಿ ಏನಾದರೂ ಹಾಕಿ ಒಂದು ಮುಡುಪಲ್ಲಿ ಕೆಂಪು ವಸ್ತ್ರದಲ್ಲಿ ಅದನ್ನಿಟ್ಟು ನೀವು ಮಾಡಬೇಕಾಗತ್ತೆ. ಇದನ್ನು ಮಾಡಿ ನಿಮಗೆ ಪರಿಹಾರ ನೀವೇ ಹೇಳ್ತೀರಾ ಯಾವ ರೀತಿ ನಿಮಗೆ ಚೇಂಜಸ್ ಕಾಣಿಸುತ್ತೆ ಅಂತ. ಖಂಡಿತವಾಗ್ಲೂ ಇದಾಗೇ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ವೀಕ್ಷಕರೇ. ಧನ್ಯವಾದಗಳು.